500 ರೂಪಾಯಿಗೆ ಸೇಲು. ಇಲ್ಲ, ಅದ್ರಲ್ಲಿ ಏನಿಲ್ಲ, 500 ರೂಪಾಯಿ. ರೊಕ್ಕ ಇವಳು ಕೊಡ್ಲಾ? ನೀನು ಕೊಡ್ಲಾ ಅವ್ರಿಗೆ? ಕೇಳಲ್ಲ, ತಗೊಂಡೋಗ್ತಾರೆ ಅಷ್ಟು ನೋಡ್ಕೊಂಡು ಹೋಗಿ ಕೊಡು, ತಗೊಂಡೋಗ್ರಿ. ನಿನ್ನಲ್ಲ, ಇವ್ರನ್ನ ಇವಳಿಗೆ ಕೊಡ್ತೀನಿ, ಇವಳಿಗೆ ಕೊಡ್ತೀನಿ, ಇವಳ ಕೊಟ್ಟು ತಗೊಂಡೋಗ್ರಿ. 500 ರೂಪಾಯಿ ಕೊಡ್ರಿ ಸಾಕು. ಗುದ್ದೇ ಬಿಡುತ್ತೆ, ಮಾರ್ತೀನಿ ಅಂದರೆ ಗುದ್ದು ಬಿಡ್ತಾರೆ. ಇಲ್ಲ ಇಲ್ಲ ಕೊಡಲ್ಲ, ಆಯ್ತು ಆಯ್ತು ಕೊಡಲ್ಲ, ಆಯ್ತು ಕೊಡಲ್ಲ ಕೃಷ್ಣ, ನನ್ನ ಫ್ರೆಂಡು ಕೊಡಲ್ಲ. ಹಾಂ ಆಯ್ತು. ನಮ್ಮ ಮನೇಲಿ ಇದೆ, ನನ್ನ ಮಗ ಹುಟ್ಟಿದಾಗ ಹುಟ್ಟಿದ್ದು, ಪ್ರೆಗ್ನೆಂಟ್ ಇದೆ. ಈ ಅಟ್ಯಾಚ್ಮೆಂಟ್ ಇರೋಂಥದ್ದು ಕುಂದು. ಈ ಮಲೆನಾಡು ಗಿಡ್ಡಲ್ಲಿ ಈ ಅಟ್ಯಾಚ್ಮೆಂಟ್ ಬರಲ್ಲ. ಇವ್ರು ನೋಡಿ, ಇವ್ರು ಗೌರಿ, ಇವಳು ಹಂಗೆ, ಇವಳು ಮಾರ್ತೀನಿ ಅಂದರೆ ನಂಗೆ ಬಿತ್ತಿ ರೇಟು ಅಂತ ಅಲ್ಲೇನೆ. ಇವಳು ಮಗಳೇ ಅವಳು ರಾಧೆ. ನೋಡಮ್ಮ, ಹ್ಞೂ ಹೊಟ್ಟೆಗಿಚ್ಚಿರೋದು ಮುದ್ದು ಮಾಡೋದಕ್ಕೆ ಮಾತಾಡ್ತೀರಲ್ಲ. ಹಾಂ, ನೀನು ಯಾರು ಕೇಳಿದ್ದಾರೆ? ಹಾಂ, ಕೊಡಲ್ಲ. ಅವಳು ಇವಳು ನನ್ನ ಫ್ರೆಂಡ್, ಇವಳು. ಬಾಲ್ ಬಾಲ್ ಬಾಲ್. ನೀವು ಮಾತಾಡಿಸಿ, ಹಂಗೆ ಮಾತಾಡ್ತೀನಿ.
ಅವಾಗಲೇ ಮಾತಾಡ್ತೀವಿ ಸರ್ ನಮ್ಗೆ ಬಂದು.
ಇವಳು ಲಕ್ಷ್ಮಿ, ಇವಳು ಗೌರಿ, ಅವಳು ಮಂಗ್ಳಿ. ಎಲ್ಲರಿಗೂ ಹೆಸರಿದೆ. ಇವರಿಬ್ಬರು ಹೊಸದಾಗಿ ತಂದಿರೋದು. ಇವರಿಗೆ ಇವಳು ನನ್ನ ಮಗ ಹುಟ್ಟಿದ್ದು ಅಕ್ಟೋಬರ್ 1, ಇವಳು ಅಕ್ಟೋಬರ್ 5 ಹುಟ್ಟಿರೋದು. ನನ್ನ ಮಗ ಇನ್ನೂ ನಡೆಯೋಕ್ಕೆ ಒದಾಡ್ತಾನೆ, ಇವಳು ಆರಾಮ ಕುಣ್ದಾಡ್ಕೊಂಡು ಓಡಾಡ್ತಾನೆ. ಅದೇ ಮನುಷ್ಯಗೆ ಪ್ರೆಗ್ನೆಂಟ್ ಅದು.
ಪ್ರೆಗ್ನೆಂಟ್ ಅಲ್ಲೇ ಅದು.
ಅದೇ ಇವನ ಭೀಷ್ಮ ಅಂತಿದೆ ಬುಲ್ಲು, ಅದರಲ್ಲೇ ಕ್ರಾಸಿಂಗ್ ಮಾಡಿರೋದು.